ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಬೇಕು. ಎಲ್ಲಾ ಗ್ರಾಮೀಣ ಪ್ರದೇಶಗಳಿಗೆ ಬಸ್ ಸೌಲಭ್ಯ ಕೊಡಲೇಬೇಕು. ಎಲ್ಲಾ ಗ್ರಾಮೀಣ ಪ್ರದೇಶಗಳಿಗೆ ಬಸ್ ಸೌಲಭ್ಯ ಕೊಡಲೇಬೇಕು. ರಾಜ್ಯಾದ್ಯಂತ ನಡೀತಕ್ಕಂತ ಶೈಕ್ಷಣಿಕ ಜಾಥಾ ಯಶಸ್ವಿ ಆಗಲಿ. ರಾಜ್ಯಾದ್ಯಂತ ನಡೀತಕ್ಕಂತ ಶೈಕ್ಷಣಿಕ ಜಾಥಾ ಯಶಸ್ವಿ ಆಗಲಿ. ಎಲ್ಲ ಎಲ್ಲಾ ಪದವಿ ವಿದ್ಯಾರ್ಥಿಗಳಿಗೆ ಮೂಲ ಅಂಕಪಟ್ಟಿ ಕೊಡಲೇಬೇಕು. ಎಲ್ಲ
ಒಂದು ಬಹಳ ವರ್ಷದ ವಿದ್ಯಾರ್ಥಿ ಸಂಘಟನೆ, ಬಹಳಷ್ಟು ದೊಡ್ಡ ಹೋರಾಟಗಳು ಮಾಡಿದ್ವಿ. ಇಂಥ ಸಂಘಟನೆಗೆ ನಾನು ಉದ್ಘಾಟಕರಾಗಿ ಬಂದಿದ್ದು ನನಗೆ ಬಹಳ ಆನಂದ ಆಗಿದೆ. ಈಗ ಈಗ ಈ ಜಾಥಾ ಕರ್ನಾಟಕದಾದ್ಯಂತ ಅಡ್ಡಾಡಿ ಒಂದು ಇದು ಮಾಡ್ತಿದ್ದೆ, ಅದಕ್ಕೆ ನನ್ನ ಬೆಂಬಲ ಇದೆ. ಈಗ ನೀವು ಈ ಜಾಥಾವನ್ನು ಉದ್ಘಾಟಿಸಿ ಮಾತಾಡೋದು ನನ್ಗೆ ಕೊಟ್ಟಿದ್ದು ನನಗೆ ಸಂತೋಷ ಆಗಿದೆ.
ಎಸ್ ಎಫ್ ಐನ ಜಾಥಾನ ಅದ್ದೂರಿಯಾಗಿ ಗಂಗಾವತಿಗೆ ಸ್ವಾಗತ ಮಾಡಿದಂತ ನನ್ನ ಮುದ್ದು ಪ್ರೀತಿಯ ವಿದ್ಯಾರ್ಥಿ ಬಂಧುಗಳೇ, ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ವಿದ್ಯಾರ್ಥಿಯರ ಸಂಘಟನೆ ಕಟ್ಟೋದು ಬಹಳ ದೊಡ್ಡ ಅನಿವಾರ್ಯತೆ ಇದೆ. ನಿಮ್ಮ ಮೇಲೆ ಜವಾಬ್ದಾರಿನೇ ಇದೆ. ಇವತ್ತು ನಿಮ್ಮೆಲ್ಲರ ತಂದೆ ತಾಯಿಗಳು ಕಷ್ಟಪಟ್ಟು ದುಡಿಮೆ ಮಾಡಿ ಆ ಕಾಲೇಜಿಗೆ ಮಕ್ಕಳು ಹೋಗ್ಬೇಕು, ನಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ವಿಜ್ಞಾನಿಗಳು ಆಗ್ಬೇಕು, ಹಲವಾರು ಆಶೆಯನ್ನು ಇಟ್ಕೊಂಡು ನಿಮ್ನೆಲ್ಲರನ್ನ ಕಾಲೇಜಿಗೆ ಕಳಿಸ್ತಾ ಇದ್ದಾರೆ.
ಆ ಅದನ್ನೆಲ್ಲದು ಇಟ್ಕೊಂಡು ನೀವು ಕಾಲೇಜಿಗೆ ಬರ್ತೀರಿ, ನೀವು ಕನಸು ಕಟ್ಕೊಂಡಿರ್ತೀರಿ. ನಮ್ಮ ವಿದ್ಯಾಭ್ಯಾಸ, ನಾನು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಮತ್ತು ಏನೇನೋ ಆಗ್ಬೇಕು, I A S ಆಗ್ಬೇಕು, I P S ಆಗ್ಬೇಕು, ಏನೇನೋ ಹಲವಾರು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಇವತ್ತು ನೀವು ಮುಂದಿನ ಪ್ರಜೆ ಆಗ್ಬೇಕು, ದೊಡ್ಡ ಪ್ರಜೆ ಆಗ್ಬೇಕಂತ ಬಂದಿದ್ರಿ. ಆದ್ರೆ ನಮ್ಮನ್ನ ಆತಕ್ಕಂತ ಸರ್ಕಾರಗಳ ಧೋರಣೆಗಳು ನಮ್ಮ ಕನಸು, ನಿಮ್ಮ ಕನಸನ್ನ ನನಸ್ ಮಾಡ್ತಾವ ಅಂತ ಆಲೋಚನೆ ಮಾಡ್ತಕ್ಕಂತ ಪರಿಸ್ಥಿತಿ ನಮ್ಮ ನಿಮ್ಮ ಮುಂದೆ ಇದೆ. ಇವತ್ತು ಇಡೀ ದೇಶದಲ್ಲಿ, ಇವತ್ತು ಬೇರೆ ಬೇರೆ ದೇಶದಲ್ಲಿ ನೋಡ್ರಿ, ವಿದ್ಯಾರ್ಥಿಗಳಿಗೋಸ್ಕರ ಹಲವಾರು ಸ್ಕಾಲರ್ಶಿಪ್ ಮತ್ತು ಉಚಿತವಾದ ಶಿಕ್ಷಣ ಇವನ್ನೆಲ್ಲವನ್ನೂ ಆ ಕೊಡ್ತಾ ಇದ್ದಾರ. ಆದ್ರೆ ನಮ್ಮ ದೇಶದಲ್ಲಿ ಇವತ್ತು ಶಿಕ್ಷಣ ಎಂಬುದು ಮಾರಾಟದ ಸೊತ್ತು ಆಗಿದೆ, ಇದು ಶ್ರೀಮಂತರ ಸೊತ್ತಾಗಿದೆ. ಹಿಂಗಾಗಿ ಶಿಕ್ಷಣ ಮತ್ತು ಆರೋಗ್ಯ ಇವು ಉಚಿತವಾಗಿ ಸಿಗಬೇಕನ್ನೋದೇ ಎಸ್ ಎಫ್ ಐ ನ ಉದ್ದೇಶ. ಇವತ್ತು ಆರೋಗ್ಯ ಶಿಕ್ಷಣ ಉಚಿತವಾಗಿ ಸಿಕ್ಕಾಗ ಮಾತ್ರ ಪ್ರತಿಯೊಬ್ಬ ಬಡವರ ಮಕ್ಕಳು ಮತ್ತು ಕೂಲಿಕಾರ ಮಕ್ಕಳು ಮತ್ತು ಮಧ್ಯಂತರ ಮಕ್ಕಳು ಇವತ್ತು ಏನಾದ್ರು ಅವ್ರು ಕನಸು ಕಂಡಿದಾರಲ್ಲ, ಅವ್ರ ನನಸು ಮಾಡ್ಕೊಳಕ್ ಸಾಧ್ಯ ಆಗ್ತಾ ಇದೆ. ಹಿಂಗಾಗಿ ಆ ದಿಟ್ಟಿನಲ್ಲಿ ಇವತ್ತು ವಿದ್ಯಾರ್ಥಿ ಸಂಘಟನೆ ರಾಜ್ಯದಲ್ಲಿ ದೊಡ್ಡ ಮಟ್ಟ ಸಂಘಟನೆಯಾಗಿ ಹೊರಹೊಮ್ಮಬೇಕಾಗಿದೆ. ಹಿಂಗಾಗಿ ನಿಮಗೆ ವಿದ್ಯಾರ್ಥಿ ಸಂಘಟನೆಗೆ ಕಟ್ಟಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಮುನ್ನುಡಿಬೇಕು ಮತ್ತು ಸರ್ಕಾರ ಧೋರಣೆಗಳನ್ನ ಖಂಡಿಸಬೇಕು. ಇವತ್ತು ವಿದ್ಯೆ ಎಜುಕೇಶನ್ ಶಾಲಾಗಳೆಲ್ಲವೂ ಶ್ರೀಮಂತರ ಸ್ವಂತಾಗಿದ್ದಾವ. ಇವತ್ತೆಲ್ಲ ಶಾಲೆಗಳು ಮತ್ತು ಇವತ್ತೇನು ಯೂನಿವರ್ಸಿಟಿಗಳೆಲ್ಲವೂ ಸಾಹುಕಾರಗಳ ಸೊತ್ತಾಗಿದ್ದಾವ. ಸಚಿವರು, ಶಾಸಕರು, ಮಿನಿಸ್ಟರ್ಗಳು ಇವರೇನೆ ಒಂದು ಆಸ್ತಿ ಮಾಡ್ಕೊಂಡಿದ್ದಾರ. ಅದು ಆಸ್ತಿ ಆಗ್ಬಾರ್ದು, ಅದು ಸಾರ್ವಜನಿಕ ಆಸ್ತಿ ಆಗ್ಬೇಕನ್ನೋದ ಎಸ್ ಎಫ್ ಐ ನ ಉದ್ದೇಶ. ಹಿಂಗಾಗಿ ಎಸ್ ಎಫ್ ಐ ನ ಉದ್ದೇಶ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಸಂಚರಿಸ್ತಕ್ಕಂತ ಈ ಜಾಥಕ್ಕ ನಮ್ಗೆ ಉದ್ಘಾಟನೆ ಮಾಡಕ್ಕೆ ಕರೆದಂತ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ಕಾರ್ಮಿಕ ವರ್ಗ ವಿದ್ಯಾರ್ಥಿಗಳ ಬೆನ್ನೆಲುಬಾಗಿ ನಿಂದಿರ್ತೀವಿ. ನೀವು ಕರೆ ಕೊಟ್ಟಾಗ ಹೋರಾಟಕ್ಕೆ ಸಹ ಬರ್ತೀವಿ. ನಿಮ್ಮ ಬೇಡಿಕೆ ಈಡೇರಲಿ, ನೀವು ಕಂಡ ಕನಸು ನನಸಾಗಲಿ, ವಿದ್ಯಾರ್ಥಿಗಳ ಕಂಡ ಕನಸು ನನಸಾಗ್ಬೇಕಂದ್ರ ಎಸ್ ಎಫ್ ಐ ಹಾಕಿಕೊಟ್ಟ ಮಾರ್ಗದಲ್ಲಿ ನೀವು ಮುನ್ನಡೆತೀರಿ ಅಂತ ನಮಗೆ ಮಾತಾಡಕ್ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ನಮ್ಮ ಭಾರತ ಮತ್ತು ನಮ್ಮ ಪರವಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನಮ್ಮ ಉದ್ಘಾಟನೆ ಭಾಷಣ ಮುಕ್ತಾಯ ಮಾಡ್ತಾ ಇದ್ದೀವಿ.
ಮಿತ್ರರೇ, ಇವತ್ತೇನು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಸಂಘಟನೆ ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಣ್ಣೆ ನಗರಿಯ ದಾವಣಗೆರೆಯಲ್ಲಿ ಈ ಒಂದು ರಾಜ್ಯ ಮಟ್ಟದ ಶೈಕ್ಷಣಿಕ ಜಾಥಾ ಉದ್ಘಾಟನೆಗೊಂಡು ಇವತ್ತು ಮೂರನೇ ದಿನ ಗಂಗಾವತಿ ನಗರವನ್ನು ತಲುಪಿದೆ. ಬಂಧುಗಳೇ, ಇವತ್ತು ನಾವು ಮುಖ್ಯವಾಗಿ ರಾಜ್ಯದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ದೇಶದ ನರೇಂದ್ರ ಮೋದಿ ಸರ್ಕಾರಕ್ಕೆ ಅನೇಕ ಬೇಡಿಕೆಗಳನ್ನ ಇಟ್ಕೊಂಡು ರಾಜ್ಯವ್ಯಾಪಿ ಸಂಚರಿಸಿ ಇವತ್ತು ಬೇಡಿಕೆ ಪಟ್ಟಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮೊದಲನೇದಾಗಿ ಸಾರ್ವಜನಿಕ ಶಿಕ್ಷಣ ಉಳಿಬೇಕು ಹಾಗೂ ಇವತ್ತು ಹಾಸ್ಟೆಲ್ಗಳ ಬಲವರ್ಧನೆ ಆಗ್ಬೇಕಂತಂದೇಳಿ ಒತ್ತಾಯಿಸಿ, ಅದ್ರ ಜೊತೆ ಜೊತೆಗೇನೆ ಇವತ್ತು ಸರ್ಕಾರಿ ಕನ್ನಡ ಶಾಲೆಗಳು ಉಳಿಬೇಕಂತಂದೇಳಿ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಇವತ್ತು ದೇಶದಲ್ಲಿ ಒಂದು ಲಕ್ಷ ಸರ್ಕಾರಿ ಕನ್ನಡ ಶಾಲೆಗಳು ಇವತ್ತು ಒಬ್ಬ ಒಬ್ಬ ಏಕೋಪಾಧ್ಯಾಯ ಶಿಕ್ಷಕರಲ್ಲಿ ಶಾಲೆಗಳು ನಡೀತವೆ ಬಂಧುಗಳೇ. ಹಾಗಾಗಿ ಇವತ್ತು ಒಬ್ಬರಿಂದ ನಾವು ಶಿಕ್ಷಣವನ್ನು ಪಡ್ಲಿಕ್ಕೆ ಸಾಧ್ಯನಾ? ಆ ನಿಟ್ಟಿನಲ್ಲಿ ಇವತ್ತು ಎಸ್ ಎಫ್ ಐ ಸಂಘಟನೆ ದೊಡ್ಡ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ ಬಂಧುಗಳೇ. ಹಾಗಾಗಿ ವಿದ್ಯಾರ್ಥಿಗಳು ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಎಲ್ಲಿವರೆಗೂ ನಾವು ಸುಮ್ಮನೆ ಕೂಡೋದು, ಎಲ್ಲಿವರೆಗೂ ನಮ್ಮ ಹಕ್ಕುಗಳನ್ನ ಕೇಳದೆ ಹಂಗೆ ಕೂಡೋದು? ಇವತ್ತು ಸಿದ್ದರಾಮಯ್ಯ ಸರ್ಕಾರ ಆಗ್ಲಿ ಅಥವಾ ಶಿಕ್ಷಣ ಮಂತ್ರಿ ಆಗ್ಲಿ ಅಥವಾ ಯಾವುದೇ ಒಬ್ಬ ಸರ್ಕಾರದ ಪ್ರತಿನಿಧಿಗಳು ಸಹ ಇವತ್ತು ವಿದ್ಯಾರ್ಥಿಗಳ ಪರವಾಗಿ ಮಾತನಾಡುವುದಿಲ್ಲ. ಇವತ್ತು ಈ ಭಾಗದ ಶಾಸಕ ಜನಾರ್ದನ್ ರೆಡ್ಡಿ ಸಾಹೇಬ್ರು ಇವತ್ತು ವಿದ್ಯಾರ್ಥಿಗಳ ಅನೇಕ ಸಮಸ್ಯೆಗಳಿವೆ. ಹಾಸ್ಟೆಲ್ ಆಹಾರ ಭತ್ಯೆ ಹೆಚ್ಚಳ ಆಗ್ಬೇಕಾಗಿದೆ, ಹಾಸ್ಟೆಲ್ಗಳಿಗೆ ಸರಿಯಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು ಕೊಡ್ಲಿಕ್ಕಾಗಿಲ್ಲ. ಇವತ್ತು ಸರ್ಕಾರಿ ಶಾಲೆಗಳು ಸೋರ್ತಾ ಇವೆ. ಇವಾಗೆಲ್ಲವಕ್ಕೂ ಸಹ ಅನುದಾನ ತಗೊಂಡ್ಬಂತಂದ್ರೆ ಹೇಳಿದ್ರೆ ಇವರಿಗೆ ಅನುದಾನ ತರ್ಲಿಕ್ಕೆ ಸಮಯ ಇಲ್ಲ. ಇವ್ರಿಗೆ ಯಾವ್ದಕ್ಕೆ ಸಮಯ ಇದೆ ಅಂತಂದ್ರೆ ರೋಡ್ ಹಾಕ್ಸ್ಲಿಕ್ಕೆ ಸಮಯ ಇದೆ, ತಮಗೆ ಲೂಟಿ ಮಾಡ್ಲಿಕ್ಕೆ ಸಮಯ ಇದೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಬೇಡಿಕೆ ಈಡೇರಿಸಿ ಸ್ವಾಮಿ ಅಂತಂದ್ರೆ ಇವ್ರಿಗೆ ಯಾವುದೇ ಆಗಿರ್ತಕ್ಕಂಥ ಸಮಯ ಇಲ್ಲ ಬಂಧುಗಳೇ. ಹಾಗಾಗಿ ಈ ಒಂದು ಎಸ್ ಎಫ್ ಐ ನ ಜಾಥವನ್ನ ನಾವು ಇಟ್ಕೊಂಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಅನೇಕರು ಮಾತಾಡಿರ್ತಾರೆ ಎಸ್ ಎಫ್ ಐ ಉದ್ದೇಶಿಸಿ ಮತ್ತೆ ಈ ಜಾಥವನ್ನ ಉದ್ದೇಶಿಸಿ. ಹಾಗಾಗಿ ಸ್ಥಳೀಯ ಎಂ ಎಲ್ ಎ ಇವತ್ತು ಗಂಗಾವತಿ ನಗರದ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡಬೇಡಿ. ಇವತ್ತು ಇಲ್ಲಿವರೆಗೂ ಪದವಿ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ಬಂದಿಲ್ಲ. ಇವತ್ತು ಅಂಕಪಟ್ಟಿ ಕೊಡುವಲ್ಲಿ ಎಂ ಎಲ್ ಎ ಅವರು, ರಾಜ್ಯ ಸರ್ಕಾರ ಮತ್ತೆ ವಿಶ್ವವಿದ್ಯಾಲಯಗಳು ವಿಫಲವಾಗಿವೆ. ಇವತ್ತು ಅನೇಕ ವಿದ್ಯಾರ್ಥಿಗಳು ನಾವ್ ಏನ್ ಕೇಳ ಕೊಟ್ಟಿದ್ದೀವಿ, ಇವೆಲ್ಲವನ್ನ ಇಟ್ಕೊಂಡು ಎಸ್ ಎಫ್ ಐ ಸಂಘಟನೆ ರಾಜ್ಯವ್ಯಾಪಿ ನಾವು ಹೋಗ್ತಾ ಇದ್ವಿ. ಭಗತ್ ಸಿಂಗರ ಹಾದಿಯಲ್ಲಿ ಭಗತ್ ಸಿಂಗರ ನೆನಪು ಮಾಡಿಕೊಂಡು ಅವರ ಕ್ರಾಂತಿಕಾರಕ ಹೆಜ್ಜೆಗಳನ್ನ ಇಟ್ಕೊಂಡು ನಾವು ಮುನ್ನುಗ್ತೀವಿ. ಈ ಜಾಥಾ ಶೈಕ್ಷಣಿಕ ಈ ಬೇಡಿಕೆ ಈಡೇರ್ಬೇಕನ್ನೋ ನಿಟ್ಟಿನಲ್ಲಿ ಗಂಗಾವತಿಯಿಂದ ಇಲ್ಲಿ ಉದ್ಘಾಟನೆಗೊಂಡಿದೆ. ಇಲ್ಲಿಂದ ಕನಕಗಿರಿ ಈ ಮೂಲಕ ನಾವು ಹೋಗ್ತೀವಿ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತ ತಮ್ಗೆಲ್ರಿಗೂ ಒಂದ್ಸಿ ನಾನು ಎರಡು ಮಾತು ಮುಗಿಸ್ತೇನೆ. ಇನ್ಕ್ಲಾಬ್ ಜಿಂದಾಬಾದ್, ಎಸ್ ಎಫ್ ಐ ಜಿಂದಾಬಾದ್.
ಮುಖ್ಯ ನಮ್ಮ ಜಾತ್ರಾ ಮೂಲಕ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂತಹ ಎಸ್ ಎಫ್ ಐನ ಕೇಂದ್ರ ಸಮಿತಿಯ ಸದಸ್ಯರಾಗಿರ್ತಕ್ಕಂತಹ ಕಾಮ್ರೇಡ್ ಬಸವರಾಜ್ ಗುಳೇದಾಳ್ ಅವರು ತಮ್ಮೆಲ್ಲರನ್ನು ಉದ್ದೇಶಿಸಿ ಒಂದೆರಡು ನಿಮಿಷಗಳ ಕಾಲ ಮಾತಾಡ್ಬೇಕಂತ ಹೇಳಿ ವಿನಂತಿ.
ಎಸ್ ಎಫ್ ಐ ಕರ್ನಾಟಕ ರಾಜ್ಯದಲ್ಲಿ ಶೈಕ್ಷಣಿಕ ಸಮಸ್ಯೆ ಇವತ್ತು ನಮ್ಮ ಕುತ್ತಿಗೆ ಬಂದಿದೆ. ಅದು ನಮ್ಮನ್ನ ದಿನನಿತ್ಯ ಕ್ಷಣ ಕ್ಷಣಕ್ಕೂ ಕೂಡ ನಮಗೆ ಕುತ್ತಿಗೆ ಇಸ್ಕುವಂತಹ ಮೂಗಿಡಿಯುವಂತ ಕೆಲಸ ಮಾಡ್ತಾ ಇದೆ. ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಇನ್ಸ್ಟಿಟ್ಯೂಷನಲ್ ಮರ್ಡರ್ ಆಗ್ತಾ ಇದೆ, ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ಅತ್ಯಾಚಾರಗಳಾಗ್ತಾ ಇದಾವೆ, ಕೊಲೆಗಳಾಗ್ತಾ ಇದೆ. ಎಲ್ಲಿ ಹೋಗಿದೆ ನಮ್ಮ ಶಿಕ್ಷಣ ವ್ಯವಸ್ಥೆ ಇವತ್ತು? ನಮ್ಮ ನಾಳುವಂತ ಸರ್ಕಾರ, ನಮ್ಮ ಕ್ಷೇತ್ರದ ಎಂ ಎಲ್ ಎಗಳು ಇವತ್ತು ಇಲ್ಲೇ ಇದೇ ಗಂಗಾವತಿಯಲ್ಲಿ, ಇದೇ ಕೊಪ್ಪಳ ಜಿಲ್ಲೆಯಲ್ಲಿ ಒಬ್ಬ ಹಾಸ್ಟೆಲ್ ವಿದ್ಯಾರ್ಥಿ ನಮ್ಮ ಊರಿನಲ್ಲಿ ಶೈಕ್ಷಣಿಕ ಸಮಸ್ಯೆಗಳು, ನಮ್ಮ ಊರಿಗೆ ಬಸ್ ಇಲ್ಲ ಅಂತೇಳಿ ಅವನನ್ನು ಕೊಲೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದಂದ್ರೆ ಪ್ರಶ್ನೆ ಮಾಡುವವರ ಪರಿಸ್ಥಿತಿ ಏನಾಗಿದೆ ಇವತ್ತು?
ಇಂಥ ಒಂದು ವ್ಯವಸ್ಥೆನ ನಾವು ಸೃಷ್ಟಿ ಮಾಡ್ಕೊಂಡಿದ್ದೀವಿ ಎಜುಕೇಶನ್ ಅಲ್ಲಿ. ಆ ಕಾರಣಕ್ಕಾಗಿ ಇಡೀ ರಾಜ್ಯದಲ್ಲಿ ಶಾಲಾ ಕಾಲೇಜುಗಳನ್ನ, ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಬಲಪಡಿಸಬೇಕು, ಅವುಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು. ಈ ಎಲ್ಲಾ ಅಂಶಗಳನ್ನ ಇಟ್ಕೊಂಡು ಜಾಥವನ್ನ ಕೈಗೊಂಡಿದ್ದೀವಿ. ಹಾಗಾಗಿ ನಿಮ್ಮನ್ನ ಇಲ್ಲಿ ಕರೆದು ನಿಮಗೆ ಆ ವಿಷಯನ ತಿಳಿಸ್ಬೇಕು. ನೀವುಗಳು ಕೂಡ ನಿಮ್ಮ ಪೇರೆಂಟ್ಗಳ ಮಧ್ಯೆ, ನಿಮ್ಮ ಊರುಗಳ ಮಧ್ಯೆ ಇಂಥ ಶೈಕ್ಷಣಿಕ ಸಮಸ್ಯೆಗಳನ್ನ ಚರ್ಚೆ ಮಾಡಬೇಕು, ಅದನ್ನ ಜಾಗೃತಿ ಮೂಡಿಸಬೇಕು ಅನ್ನುವಂಥದ್ದು ನಮ್ಮ ಆಶಯ ಆಗಿದೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.